ನಮ್ಮ ಸೊಸೈಟಿಯಲ್ಲಿ ಒಂದು ದೊಡ್ಡ ಕಾಯಿಲೆ ಇದೆ, ದೊಡ್ಡ ಕಾಯಿಲೆ. ಏನ್ ಗೊತ್ತಾ ಕಾಯಿಲೆ ಅದು? ಕಂಪೇರ್ ಮಾಡೋದು ಮಕ್ಕಳಿಗೆ. ಈ ಮಗು ಇಷ್ಟು ಸಣ್ಣದಿದೆ, ಈ ಮಗು ಅಷ್ಟು ದೊಡ್ಡದಿದೆ, ಈ ಮಗು ಇಷ್ಟು ಹಾಕಿದೆ, ಈ ಮಗು ಅಗಲ ಇದೆ, ಈ ಮಗು ರೌಂಡ್ ಇದೆ, ಈ ಮಗು ಸ್ಕ್ವೇರ್ ಇದೆ. ಈ ಮಗು ಹುಟ್ಟಿದಾಗ 1.8 kg birth weight. ಇವಾಗ 4 ತುಂಬಿ 5 ನಡೀತಾ ಇದೆ ತಿಂಗಳು. 3.9, almost 4 kg ಆಗಿದೆ. ಬಟ್ ಮಮ್ಮಿ ಪಾಪ ದಿನಾ ಅಳ್ತಾ ಇದ್ದಾರೆ. ಯಾಕೆ ಅಳ್ತಾ ಇದ್ದಾರೆ ಅಂದ್ರೆ, ಒಂದು ಅವರಿಗೆ ಭಯ ಇದೆ weight gain ಆಗ್ತಿಲ್ಲ ಅಂತ. ಇನ್ನೊಂದು ಜನರು, ಸೊಸೈಟಿ, ಪಕ್ಕದ ಮನೆಯವರು, ಆಂಟಿ, ಅಕ್ಕ, ಮಾವ, ಈವನ್ ಕೆಲವು ಹಾಸ್ಪಿಟಲ್ ನರ್ಸಸ್ ಹೇಳ್ಬಿಟ್ಟಿದಾರಂತೆ, ಪಾಪ ಏನ್ ಹಿಂಗ್ ಮಾಡಿದ್ದೀರಾ ಮಗುಗೆ ನೀವು ಅಂತ ಬೈದಿದಾರಂತೆ. See, let me tell you something. ಇದು ರೇಸು. ಈ ರೇಸಲ್ಲಿ ಇಲ್ಲಿಂದ ಶುರು ಆಗ್ತಾ ಇದ್ದಾರೆ ಎಲ್ಲರೂ ರೇಸಿಗೆ. ಒಬ್ರು ಇಲ್ಲಿಂದ ಶುರು ಮಾಡ್ತಾನೆ, ಇದು ಫಿನಿಶ್ ಲೈನು. ಇಲ್ಲಿಂದ ಒಬ್ಬ ಶುರು ಮಾಡ್ತಾನೆ, ಇಲ್ಲಿಂದ ಒಬ್ಬ ಶುರು ಮಾಡ್ತಾನೆ, ಇಲ್ಲಿಂದ ಒಬ್ಬ ಶುರು ಮಾಡ್ತಾನೆ, ಇಲ್ಲಿಂದ ಒಬ್ಬ ಶುರು ಮಾಡ್ತಾನೆ. ಫಿನಿಶ್ ಲೈನಿಗೆ ಎಲ್ಲರೂ ಸೇಮ್ ಟೈಮಲ್ಲಿ ತಲುಪ್ತಾರಾ? Will they all finish the race same time? No. 1.5 kgs, 1.9 kgs, 2 kgs, 2.5 kgs, 3.5 kgs, 4 kgs. 6 months ಅಲ್ಲಿ ಅವ್ರ ಡಿಫ್ರೆನ್ಸ್ weight ಇರ್ತದಲ್ಲ, ಅವ್ರ weight ಡಿಫ್ರೆಂಟ್ ಇರುತ್ತೆ ತಾನೆ, ಅದು ಕಂಪೇರ್ ಮಾಡಂಗಿಲ್ಲ. ಸೊ ಇದು ನಾನು ಎಷ್ಟು ಸಲ ಹೇಳ್ಕೊಟ್ಟಿದ್ದೀನಿ, ಲೌಡ್ ಸ್ಪೀಕರ್ ಅಲ್ಲಿ ಬಿಲ್ಡಿಂಗ್ ಮೇಲೆ ಹತ್ತಿ ವಿಧಾನಸೌಧಗೂ ಹೋಗಿ ಕಿರ್ಚಾಡಿದ್ದೀನಿ, ಜನರಿಗೆ ಅರ್ಥ ಆಗಲ್ಲ. ಮತ್ತೆ ಪಾಪ ಈ ಮದರ್ಸ್ಗಳನ್ನ ಟಾರ್ಚರ್ ಕೊಡ್ತಾರೆ. ದಯವಿಟ್ಟು ಮಾಡಬೇಡಿ. ಮಗು ಬೆಳವಣಿಗೆ ಆ weight ಪ್ರಕಾರ ಹೇಗಿದೆಯೋ ಅದು ಇಂಪಾರ್ಟೆಂಟು, ಮೈಲ್ ಸ್ಟೋನ್ಸ್ ಹೇಗಿದೆಯೋ ಅದು ಇಂಪಾರ್ಟೆಂಟು, ಆಕ್ಟಿವಿಟಿ ಹೇಗಿದೆ ಅದು ಇಂಪಾರ್ಟೆಂಟು. ಡೌಟ್ ಇದ್ರೆ ಡಾಕ್ಟರ್ ಹತ್ರ ಒಪಿನಿಯನ್ ತಗೊಳ್ಳಿ. ಜನರ ಮಾತು ಕೇಳಿ ನೀವು ಸ್ಟ್ರೆಸ್ ಮಾಡಬೇಡಿ. ಜನರೇ, ಮದರ್ಗಳಿಗೆ ಟಾರ್ಚರ್ ಕೊಡೋದು ಬಿಡಿ ನೀವು.